ನಮಸ್ಕಾರ ಎಲ್ಲರಿಗೂ. ಇದೀಗ ತಾನೇ ಸೌಮ್ಯಳ ಪತ್ರ ಬಂದಿತ್ತು. ಅದರಲ್ಲಿ ಅವಳು ಕಳೆದ ಭಾನುವಾರ ದಿವ್ಯಾ ಅಮೆರಿಕಕ್ಕೆ ಹೊರಟು ಹೋದಳೆಂದು ಬರೆದಿದ್ದಳು. ದಿವ್ಯಾಳ ಮಗ ರಾಹುಲ್ ತನ್ನ ಅಜ್ಜಿಯ ಬಳಿಯಲ್ಲೇ ಇದ್ದಾನಂತೆ. ದಿವ್ಯಾ ಅಲ್ಲಿ ಮನೆ ಗಿನೆ ಸರಿ ಮಾಡಿಕೊಂಡು ನಂತರ ಮಗನನ್ನು ಕರೆಸಿಕೊಳ್ಳುತ್ತಾಳಂತೆ. ನನ್ನ ಹಾಗೂ ಸೌಮ್ಯಳ ಗೆಳೆತನ ಸುಮಾರು 8-9 ವರ್ಷಗಳದ್ದು. ಹೆಸರಿಗೆ ತಕ್ಕಂತೆ ಅವಳು ಮೃದುಭಾಷಿ ಹಾಗೂ ಕೋಮಲ ಹೃದಯದವಳು. ಯಾರ ಮನಸ್ಸನ್ನು ನೋಯಿಸುವವಳಲ್ಲ. ಅವಳು ನಮ್ಮ ಶಾಲೆಯಲ್ಲಿಯೇ ಅಧ್ಯಾಪಿಕೆಯಾಗಿ ಸೇರಿದ್ದಳು. ಕೆಲವೇ ದಿನಗಳಲ್ಲಿ ನಾವಿಬ್ಬರು ಆತ್ಮೀಯರಾದೆವು. ಅವರ ತಂದೆ ಮಿಲಿಟರಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದವರು. ಸಾಕಷ್ಟು ಆಸ್ತಿಯನ್ನು ಮಾಡಿದ್ದರು. ಆಗ ಸೌಮ್ಯ ತನ್ನಕ್ಕ ದಿವ್ಯಾ ಇಂಜಿನಿಯರ್ ಆಗಿರುವ ಗಂಡನೊಂದಿಗೆ ಸುಖವಾಗಿದ್ದಾಳೆ ಎಂದು ಹೇಳಿದಳು. ಮದುವೆಯಾದ 2 ವರ್ಷಗಳ ನಂತರ ದಿವ್ಯಾ ತನ್ನ ಗಂಡನೊಂದಿಗೆ ಅಮೆರಿಕಕ್ಕೆ ಹೊರಟು ಬಿಟ್ಟಳು. ಹಾಗೂ 6 ವರ್ಷಗಳ ನಂತರ ಮತ್ತೆ ಭಾರತಕ್ಕೆ ಮರಳಿದ್ದಳು. ಅವಳ ಗಂಡ ಇಲ್ಲೇ ನೆಲೆಸಲು ನಿಶ್ಚಯಿಸಿದ. ಮದುವೆಗೆ ಮೊದಲು ದಿವ್ಯಾ ಬ್ಯಾಂಕ್ನಲ್ಲಿ ನೌಕರಿಯಲ್ಲಿದ್ದಳು. ಆದರೆ ಮದುವೆಯ ನಂತರ ಕೆಲಸಕ್ಕೆ ರಾಜೀನಾಮೆ ನೀಡಿ ಅಪ್ಪಟ ಗೃಹಿಣಿಯಾದಳು. ಅಮೆರಿಕದಿಂದ ದಿವ್ಯಾ ಮರಳಿ ಬಂದ ಮೇಲೆ ನಾನು ಅವಳನ್ನು ಭೇಟಿಯಾದಾಗ ದಿವ್ಯಾ ಸೌಮ್ಯರಲ್ಲಿ ಅಜಗಜಾಂತರ ವ್ಯತ್ಯಾಸವಿರುವುದನ್ನು ಗುರುತಿಸಿದೆ. ಕುಶಲ ವ್ಯಾವಹಾರಿಕತೆ ಹಾಗೂ ಸ್ಪಷ್ಟವಾದಿತ್ವ ದಿವ್ಯಾಳ ಮಾತುಗಳಲ್ಲಿತ್ತು. ತನಗೆ ಯಾವುದೇ ವಿಷಯ ಹಿಡಿಸದಿದ್ದರೆ ಮುಖ ಮುರಿಯುವಂತೆ ತಟ್ಟನೆ ಅದನ್ನು ಆಡಿಬಿಡುತ್ತಿದ್ದಳು. ಆದರೆ ಅವಳ ಗಂಡ ಅದಕ್ಕೆ ತದ್ವಿರುದ್ಧವಾಗಿ ಶಾಂತ ಸ್ವಭಾವದವರಾಗಿ ಕಂಡುಬಂದರು. ಅನಿವಾರ್ಯ ಎನಿಸಿದರೆ ಮಾತ್ರ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದರು. ಅವರ ಮಗ ರಾಹುಲ್ ಸಹ ತಂದೆಯಂತೆ ಶಾಂತ ಗಂಭೀರ ಪ್ರಕೃತಿಯವನು. ನಾನು ಬೇಕೆಂದೇ ದಿವ್ಯಾಳನ್ನು ಛೇಡಿಸುತ್ತಿದ್ದೆ. ಏನೇ ಅವರಿಗೂ ಮಾತನಾಡುವುದಕ್ಕೆ ಅವಕಾಶ ಕೊಡ್ತೀಯೋ ಇಲ್ವೋ? ಇದನ್ನು ಕೇಳಿ ಅವಳು ಸುಮ್ಮನಾಗಿ ಬಿಡುತ್ತಿದ್ದಳು. 2 ವರ್ಷಕ್ಕೆ ಮುಂಚೆ ನಮ್ಮವರಿಗೆ ಇಲ್ಲಿಗೆ ವರ್ಗವಾದ್ದರಿಂದ ಮೈಸೂರು ಬಿಟ್ಟು ಬ್ಯಾಂಗ್ಳೂರಿನಲ್ಲಿಯೇ ಟೀಕಣಿ ಹೂಡಿದೆವು. ಆದರೂ ಎಷ್ಟೋ ಸಲ ನಾನು ಸೌಮ್ಯಳನ್ನು ಫೋನಿನಲ್ಲಿಯೇ ವಿಚಾರಿಸಿಕೊಳ್ಳುವುದುಂಟು. ಈ ಮೇಲ್ ವ್ಯವಹಾರವು ನಮ್ಮಲ್ಲಿ ಜೋರಾಗಿತ್ತು.
3-4 ತಿಂಗಳಿಗೆ ಮೊದಲು ದಿವ್ಯಾ ತನ್ನ ಗಂಡನಿಗೆ ವಿಚ್ಛೇದನ ಕೊಡಲಿದ್ದಾಳಂತೆ ಎಂಬ ವಾರ್ತೆ ಕೇಳಿ ನಾನು ದಂಗು ಬಡಿದು ಹೋದೆ. ಅವಳು ಇಂಥ ದಾರ್ಶನಿಕ ನಿರ್ಧಾರ ಕೈಗೊಳ್ಳಲು ಕಾರಣವೇನಿರಬಹುದು ಎಂದು ತರ್ಕಿಸಲಾರದೆ ಹೋದೆ. ಮೊದಮೊದಲು ನಾನು ಆವೇಶದ ಭರದಲ್ಲಿ ದಿವ್ಯಾ ಗಂಡನೊಂದಿಗೆ ಜಗಳವಾಡಿಕೊಂಡು ತವರಿಗೆ ಹಿಂತಿರುಗಿದಾಳೆ, ನಂತರ ಎಲ್ಲ ಸರಿ ಹೋಗುತ್ತದೆ ಎಂದು ಭಾವಿಸಿದ್ದೆ. ಆದರೆ ಅದಾದ ನಂತರ ನಾನು ಸೌಮ್ಯಳೊಂದಿಗೆ ಈ ವಿಷಯ ಮಾತನಾಡಿದಾಗಲೆಲ್ಲ ಅವಳು ದಿವ್ಯಾ ತನ್ನ ನಿಲುವನ್ನು ಬದಲಾಯಿಸಲಿಲ್ಲವೆಂದೇ ಹೇಳುತ್ತಿದ್ದಳು. ಕಳೆದ ತಿಂಗಳು ತನ್ನ ಗೆಳತಿಯ ನೆರವಿನಿಂದ ದಿವ್ಯಾ ಅಮೆರಿಕದಲ್ಲಿ ನೌಕರಿ ಗಿಟ್ಟಿಸಿಕೊಂಡಿದ್ದಾಳಂತೆ. ನಾರಿ ಮುಕ್ತಿಯ ಆಂದೋಲನಗಳು ಇನ್ನೊಂದು ಹೆಣ್ಣಿನ ಬಾಳನ್ನು ಹಾಳು ಮಾಡಿತೇ ಅಂದುಕೊಂಡೆ. ಕಳೆದ ವಾರ ಯಾವುದೋ ಕೆಲಸದ ನಿಮಿತ್ತ ಮೈಸೂರಿಗೆ ಹೊರಟವಳು ನೇರ ಸೌಮ್ಯಳ ಮನೆ ತಲುಪಿದೆ. ನನ್ನ ಮಾಮೂಲಿ ಕೆಲಸಗಳನ್ನು ಮುಗಿಸಿಕೊಂಡು ಊಟವಾದ ನಂತರ ಸೌಮ್ಯಳೊಂದಿಗೆ ಹರಟೆ ಹಚ್ಚುತ್ತಾ ಕುಳಿತೆ. ಮಾತು ಮತ್ತೆ ದಿವ್ಯಳ ಕಟು ನಿರ್ಧಾರಕ್ಕೆ ಬಂದು ನಿಂತಿತ್ತು. ಅಲ್ವೇ, ದಿವ್ಯಗೆ ಅಂಥದ್ದೇನಾಯಿತು ಅಂತ ಡೈವರ್ಸ್ವರೆಗೆ ವಿಷಯ ಎಳೆದಿದ್ದಾಳೆ. ಅವಳ ಗಂಡನನ್ನು ನೋಡಿದರಂತೂ ಬೊಟ್ಟು ಮಾಡಿ ತೋರಿಸುವ ಹಾಗೆ ಇಲ್ಲ. ಸಾಫ್ ಸೀದಾ ಮನುಷ್ಯ, ಏನಂತೀಯ? ದೀರ್ಘ ಉಸಿರು ಬಿಡುತ್ತಾ ಸೌಮ್ಯ ಹೇಳಿದಳು. ಹೌದು ಕಣೆ, ನಾವೆಲ್ಲ ಇದೇ ನಂಬಿಕೆಯಲ್ಲಿ ಮೋಸ ಹೋದೆವು. ದಿವ್ಯಾ ಗಂಡನ ಮನೆ ಬಿಟ್ಟು ಬಂದದ್ದು ಹಾಗೂ ಡೈವರ್ಸ್ಗೆ ಪ್ರಯತ್ನಿಸ್ತಿರುವುದು ನಮ್ಮ ಅಪ್ಪ ಅಮ್ಮಗೆ ಚೂರು ಸರಿ ಕಾಣಲಿಲ್ಲ. ಇವಳದೇ ಏನಾದರೂ ತಪ್ಪಿರಬಹುದು ಎಂದು ನಾವೆಲ್ಲ ಅಂದುಕೊಳ್ಳುತ್ತಿದ್ದೆವು. ದಿವ್ಯಾನು ಸೂಜಿಯಲ್ಲಿ ಹೋಗುವುದಕ್ಕೆ ಕೊಡಲಿ ತಗೊಳ್ಳುವ ಸ್ವಭಾವದವಳು. ನಾವೆಲ್ಲ ಅವಳನ್ನು ಇದೇ ರಾಧಾಂತ ಮಾಡಿಕೊಂಡು ಬಂದಿದೆಯೋ ಎಂದು ಕೇಳಿದರೆ, ನಾನೇನು ಎಳೆ ಮಗು ಅಲ್ಲ, ನನ್ನ ಒಳ್ಳೆಯದು ಕೆಟ್ಟದು ನನಗೆ ಗೊತ್ತಾಗಲ್ವೇ? ನಾನು ಇದರ ಬಗ್ಗೆ ಸಾಕಷ್ಟು ಯೋಚಿಸಿಯೇ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ಏನೇ ಆಗಲಿ, ಇನ್ಮುಂದೆ ನಾನು ಆ ಮನೆಗೆ ಹೋಗಲಾರೆ ಎನ್ನುತ್ತಿದ್ದಳು. ಅವಳು ಸ್ಪಷ್ಟವಾಗಿ ಏನನ್ನು ಹೇಳದಾಗ ಅಪ್ಪ ಅಮ್ಮ ನಮ್ಮ ಭಾವನನ್ನು ಭೇಟಿಯಾಗಲು ಹೊರಟರು. ಅವರೆಂದಿನಂತೆ ಶಾಂತ ಸ್ವರದಲ್ಲಿ, ನನಗೆ ದಿವ್ಯ ಮೇಲೆ ಯಾವ ಸಿಟ್ಟೂ ಇಲ್ಲ, ಅವಳನ್ನು ದೂಷಿಸುವುದೂ ಇಲ್ಲ. ಇದು ಅವಳ ಮನೆ, ಅವಳಿಗೆ ಇಷ್ಟ ಬಂದಾಗ ಇಲ್ಲಿಗೆ ಬರಲಿ ಎನ್ನುತ್ತಾ ಮನೆಯ ಕೀಲಿಗಳನ್ನು ಒಪ್ಪಿಸಿದರು. ಅಮ್ಮ ಅಪ್ಪ ಮನೆಗೆ ಬಂದಾಗ ಸಿಟ್ಟಿನಿಂದ ಬುಸುಗುಡುತ್ತಿದ್ದರು. ಮನೆಯೊಳಗೆ ಬರುತ್ತಿದ್ದಂತೆ ಅಮ್ಮ ದಿವ್ಯಾಳನ್ನು ತರಾಟೆಗೆ ತೆಗೆದುಕೊಂಡರು. ನಿನ್ನಂಥ ಮೂರ್ಖ ಮಂದಮತಿ ಹೇಗೆ ತಾನೇ ಸಂಸಾರ ನಡೆಸಿಯಳು ಹೇಳು? ಹಳೆಯಂದಿರ ಹಿರಿತನ ನೋಡು, ಎಂಥ ಘನವಾದ ವ್ಯಕ್ತಿ. ನಿನ್ನ ವಿರುದ್ಧ ಒಂದೇ ಒಂದು ಚುಚ್ಚು ಮಾತು ಆಡಿದರೇನು? ಆಡಿಕೊಳ್ಳುವುದಿರಲಿ, ಮನೆಯ ಕೀಲಿಕೈಗಳನ್ನು ನಿನಗೆ ಒಪ್ಪಿಸಿದ್ದಾರೆ. ಹಾ, ಇನ್ನೊಂದು ಮಾತು ಹೇಳ್ತೀನಿ ಕೇಳು. ಮರ್ಯಾದೆಯಾಗಿ ಹೋಗಿ ನಿನ್ನ ಸಂಸಾರ ನಿಭಾಯಿಸಿಕೊಂಡೆಯೋ ಸರಿ, ಇಲ್ಲವಾದರೆ ನಮಗೂ ನಿನಗೂ ನಂಟು ಹರಿಯಿತು ಅಂತ ತಿಳ್ಕೊ ಎಂದವರೇ ದಡದಡನೆ ಒಳಗೆ ಹೋಗಿಬಿಟ್ಟರು.
ದಿವ್ಯ ಮೌನವಾಗಿ ಎದ್ದು ತನ್ನ ಕೋಣೆಗೆ ಹೋಗಿಬಿಟ್ಟಳು. ಸಾಯಂಕಾಲ ಅಮ್ಮನ ಕೋಪ ತಣ್ಣಗಾದ ಮೇಲೆ ದಿವ್ಯಾಳನ್ನು ಬಂದು ವಿಚಾರಿಸಿದರು. ಅವಳ ಹಾಸಿಗೆಯಲ್ಲಿ ಮುಖವಾಡಿಯಾಗಿ ಮಲಗಿದ್ದಳು. ಅಮ್ಮ ಅವಳ ತಲೆಗೂದಲು ನೆವರಿಸುತ್ತಾ, ಯಾಕಮ್ಮ ದಿವ್ಯಾ, ಅಸಲಿ ವಿಷಯ ಏನಂತ ಹೇಳ್ಬಾರ್ದಾ? ಆಗ ತಾನೇ ನಮಗೂ ವಾಸ್ತವಿಕತೆ ಗೊತ್ತಾಗುವುದು ಎಂದರು. ಅಮ್ಮನ ಕಕ್ಕುಲತೆಯ ನುಡಿಗಳು ದಿವ್ಯಾಳ ಎದೆ ತುಂಬಿ ಬರುವಂತೆ ಮಾಡಿದವು. ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಬಹಳಷ್ಟು ಹೊತ್ತು ಅತ್ತು ಸಮಾಧಾನ ಪಟ್ಟುಕೊಳ್ಳುತ್ತಾ ಹೇಳಿದಳು, ಅಮ್ಮ, ನಾನು ಓದು ವಿದ್ಯೆ ಕಲಿತಿರುವ ತಿಳಿವಳಿಕಸ್ತೆ. ನನ್ನ ಗೋಳನ್ನು ಹೇಳಿಕೊಂಡು ನಿಮಗೆ ದುಃಖ ಕೊಡುವುದು ಬೇಡವೆಂದು ಇಷ್ಟು ದಿನ ಸುಮ್ಮನಿದ್ದೆ. ನಾನೇ ನನ್ನ ಸಮಸ್ಯೆಗಳಿಗೆ ಒಂದು ಪರಿಹಾರ ಹುಡುಕಿದೆ. ಎಲ್ಲರೂ ನನ್ನನ್ನೇ ತಪ್ಪು ತಿಳಿಯುತ್ತಾರೆಂದು ಭಾವಿಸಿರಲಿಲ್ಲ. ನಾನು ನನ್ನ ಗಂಡನ ಸೌಮ್ಯ ರೂಪ ನಡವಳಿಕೆ ನೋಡಿ ಅವರು ಬಹಳ ಮುಗ್ಧರೆಂದು ತಿಳಿದಿದ್ದೆ. ಅವರು ಎಂಥ ನಯವಂಚಕರೆಂದು ನಂತರ ತಿಳಿದುಕೊಂಡೆ. ಆದರೆ ನೀವೆಲ್ಲರೂ ಅವರ ಮಾತುಗಳನ್ನು ಸತ್ಯವೆಂದು ಭಾವಿಸಿ ಎಲ್ಲ ದೋಷಾರೋಪಣೆಯನ್ನು ನನಗೆ ಹೊರಿಸಿದ್ದೀರಿ. ಮೊದಲಿನಿಂದ ನಾನು ನಿಮಗೇನನ್ನು ಹೇಳದೆ ಮುಚ್ಚಿಟ್ಟದ್ದು ನನ್ನದೇ ತಪ್ಪು. ನಾನೇ ಎಲ್ಲವನ್ನು ಸರಿಪಡಿಸಿಕೊಳ್ಳಬಲ್ಲೆ ಎಂಬ ಆತ್ಮವಿಶ್ವಾಸದಿಂದಿದ್ದೆ. ಆದರೆ ನಾನು ಸೋತು ಹೋದೆ. ಆದರೆ ನನ್ನ ಸೋಲಿಗೆ ಇಡೀ ಜೀವನ ಪೂರ್ತಿ ಶಿಕ್ಷೆ ಅನುಭವಿಸಬೇಕೆಂದೇ ಏನೂ ಇಲ್ಲವಲ್ಲ. ನಾನು ನನ್ನ ಕಾಲ ಮೇಲೆ ನಿಂತುಕೊಳ್ಳುವುದಲ್ಲದೆ ರಾಹುಲ್ನ ಜವಾಬ್ದಾರಿಯನ್ನು ನಿರ್ವಹಿಸಬಲ್ಲೆ ಎಂಬ ವಿಶ್ವಾಸ ನನಗಿದೆ. ಅನಂತರ ಅವಳು ತಿಳಿಸಿದ ವಿವರಣೆ ಕೇಳಿ ನಮ್ಮ ಹೃದಯ ಬಿರಿದು ಹೋಯಿತು. ನಮಗೆ ಯಾರಿಗೂ ದುಃಖ ಹಂಚಬಾರದೆಂದು ಅವಳು ಹಲ್ಲು ಕಚ್ಚಿಕೊಂಡು ಸಹಿಸಿಕೊಂಡಿದ್ದಳು. ದಿವ್ಯಾ ಮುಂದುವರಿಸಿದಳು. ಅವಳ ಗಂಡ ರಾಜೇಶ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಲಿಯುತ್ತಿದ್ದಾಗ ಸೋಮು ಎಂಬ ಗೆಳೆಯನೊಂದಿಗೆ ಆಳವಾದ ಸ್ನೇಹವಿರಿಸಿಕೊಂಡಿದ್ದ. ಸೋಮು ಕಡು ಬಡವನಾದರೂ ಮಹತ್ವಾಕಾಂಕ್ಷಿ. ಎಷ್ಟೋ ಸಲ ರಾಜೇಶ್ ಸೋಮುವಿನ ಕಾಲೇಜ್ ಫೀಸ್ ಕಟ್ಟುತ್ತಿದ್ದ. ಸೋಮು ರಾಜೇಶ್ನೊಟ್ಟಿಗೆ ಕಾಲೇಜಿನ ಸಮೀಪವಿರುವ ಒಂದು ಕೋಣೆಯಲ್ಲಿ ವಾಸವಾಗಿದ್ದ. ಸೋಮುವಿನ ಎಲ್ಲ ಖರ್ಚುಗಳನ್ನು ಹೆಚ್ಚು ಕಮ್ಮಿ ರಾಜೇಶ್ನೇ ನೋಡಿಕೊಳ್ಳುತ್ತಿದ್ದ. ಅವರ ಅಂತಿಮ ವರ್ಷಕ್ಕೆ ಕಾಲಿಟ್ಟಾಗ ಸೋಮು ಕಾಲೇಜಿಗೆ ಹೊಸದಾಗಿ ಬಂದು ಸೇರಿದ ರಮಾಳೊಂದಿಗೆ ಸ್ನೇಹ ಬೆಳೆಸಿದ. ಸ್ನೇಹ ಮುಂದೆ ಗಾಢ ಪ್ರೇಮವಾಗಿ ಬೆಳೆಯಿತು. ಶ್ರೀಮಂತ ಮನೆತನದ ಒಬ್ಬಳೇ ಮಗಳಾದ ರಮಾ ಪ್ರೇಮದ ಹುಚ್ಚು ಹೊಳೆಯಲ್ಲಿ ಕೊಚ್ಚಿ ಹೋಗುತ್ತಾ ಸೋಮುವಿನೊಂದಿಗೆ ಮದುವೆಯ ಪ್ರಸ್ತಾಪ ಮಾಡಿದಳು. ಅವಳ ಸೌಂದರ್ಯಕ್ಕೆ ಮಾತ್ರವಲ್ಲದೆ ಸಂಪತ್ತಿಗೂ ಮಾರು ಹೋಗಿದ್ದ ಸೋಮು ಕೂಡಲೇ ಮದುವೆಗೆ ಅಸ್ತು ಎಂದಿದ್ದ. ಆದರೆ ರಮಾಳ ತಂದೆ ತಾಯಿ ಈ ಮದುವೆಗೆ ಒಪ್ಪಿಗೆ ನೀಡಲಿಲ್ಲ. ಏಕೆಂದರೆ ಸೋಮು ಕಡು ಬಡವ ಮಾತ್ರನಲ್ಲ, ಒಂದು ಕುರುಡು ಕಾಸು ಸಂಪಾದಿಸಲಾಗದ ನಿರುದ್ಯೋಗಿಯಾಗಿದ್ದ. ಆದರೆ ಪ್ರಣಯದ ಕುರುಡು ವ್ಯಾಮೋಹದಲ್ಲಿ ಮುಳುಗಿದ್ದ ರಮಾ ಮದುವೆ ತಕ್ಷಣ ಜರುಗಬೇಕೆಂದು ಹಠ ಹಿಡಿದಳು. ಒಬ್ಬಳೇ ಮಗಳಿಂದ ತಂದೆ ತಾಯಿ ಎಷ್ಟು ದಿನ ದೂರವಿದ್ದಾರು? ಎಂದಿದ್ದರೂ ಆ ಆಸ್ತಿಯೆಲ್ಲ ತನಗೆ ದಕ್ಕುತ್ತದೆ ಎಂಬ ದುರಾಶೆಯಲ್ಲಿ ಸೋಮು ರಮಾಳೊಂದಿಗೆ ಕೂಡಲೇ ರಿಜಿಸ್ಟರ್ಡ್ ಮದುವೆ ಮಾಡಿಕೊಂಡ. ಮದುವೆಯಾದ ನಂತರ ಹಣದ ಸಮಸ್ಯೆ ಭೂತಾಕಾರವಾಗಿ ಬೆಳೆದು ನಿಂತಿತ್ತು. ರಾಜೇಶ್ ಈ ಸಮಸ್ಯೆಗೆ ಒಂದು ಸುಲಭ ಪರಿಹಾರವನ್ನು ಸೂಚಿಸಿದ್ದ. ಸೋಮುಗೆ ಕೆಲಸ ಸಿಗುವವರೆಗೆ ಅವರಿಬ್ಬರು ತನ್ನ ಮನೆಯಲ್ಲೇ ಇರಲಿ, ಎಲ್ಲ ಖರ್ಚನ್ನು ತಾನೇ ನಿಭಾಯಿಸುವುದಾಗಿ ಹೇಳಿದ. ಕೆಲಸ ಸಿಕ್ಕ ನಂತರ ಸೋಮು ನಿಧಾನವಾಗಿ ಸಾಲ ತೀರಿಸಲಿ ಎಂದು ಸೂಚಿಸಿದ್ದ.
ರಮಾ ಹಾಗೂ ಸೋಮು ಈಗ ರಾಜೇಶ್ನ ಅದೇ ಕೋಣೆಯಲ್ಲಿ ಇರತೊಡಗಿದರು. ರಾಜೇಶ್ ಒಮ್ಮೊಮ್ಮೆ ಮಹಡಿಯ ಮೇಲೆ ಇಲ್ಲವೇ ಜಗಲಿಯ ಮೇಲೆ ಮಲಗಿ ದಿನ ಕಳೆಯುತ್ತಿದ್ದ. ಆದರೆ ಮಳೆ ಬಂದಾಗ ಒಳಗೆ ಮಲಗಲೇಬೇಕಾಗುತ್ತಿತ್ತು. ಎಷ್ಟೋ ಬಾರಿ ರಾಜೇಶ್ನ ಮುಂದೆಯೇ ಸೋಮು ರಮನ ಪ್ರಣಯ ಲೀಲೆಗಳು ನಡೆಯುತ್ತಿದ್ದವು. ಅದನ್ನು ಕಂಡು ಕಾಣದಂತಿದ್ದ ರಾಜೇಶ್ನ ಪ್ರಾಯದ ಮನಸ್ಸು ಹುಚ್ಚೆದ್ದು ಕುಣಿಯುತ್ತಿತ್ತು. ಒಂದು ದಿನ ಮನೆ ಕೆಲಸ ಮುಗಿಸಿ ಒಬ್ಬಳೇ ಕುಳಿತಿದ್ದ ರಮಾ ತವರಿನ ಸುಖವನ್ನು ನೆನೆದು ಕಣ್ಣೀರಿಡುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಜೇಶ್ ಅಳುತ್ತಿದ್ದ ಅವಳನ್ನು ಕಂಡು ಕರಗಿ ಹೋದ. ಮೆಲ್ಲನೆ ಅವಳ ಬಳಿ ಬಂದು ಅವಳ ಕೈಯನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ಪ್ರೀತಿಯಿಂದ ಸಂತೈಸಿದ. ಅವನ ಸಾಂತ್ವನದ ನುಡಿಗಳಿಗೆ ಕರಗಿ ಹೋದ ರಮಾ ಅವನ ಹಸ್ತಗಳಲ್ಲಿ ತನ್ನ ಮುಖವಿರಿಸಿ ಬಿಕ್ಕಿ ಬಿಕ್ಕಿ ಅತ್ತಳು. ರಮಾ ರಾಜೇಶನಿಗೆ ಹೇಳಿದಳು, ಬರೀ ಕಷ್ಟಗಳೇ ತುಂಬಿರುವ ಈ ಜೀವನ ನನಗೆ ಸಾಕಾಗಿ ಹೋಗಿದೆ. ರಾಜೇಶ್, ನಾನು ಇಷ್ಟೊಂದು ದುಡುಕಬಾರದಿತ್ತು. ನನ್ನ ತಂದೆ ತಾಯಿಯರ ಅನುಮತಿ ಸಿಗುವವರೆಗೂ ಅಥವಾ ಸೋಮಿಗೆ ಒಳ್ಳೆ ಕೆಲಸ ಸಿಗುವವರೆಗೂ ಕಾಯಬೇಕಾಗಿತ್ತು. ಆತ್ಮಹತ್ಯೆ ಮಾಡಿಕೊಳ್ಳಲೇ ಅನಿಸುತ್ತೆ. ರಾಜೇಶ್ ಅವಳ ಮಾತುಗಳಿಗೆ ದ್ರವಿಸಿ ಹೋದ. ಆ ದಿನದಿಂದ ಅವನು ರಮಳಿಗೆ ಏನಾದರೂ ಸಣ್ಣ ಪುಟ್ಟ ಕಾಣಿಕೆಗಳನ್ನು ಮರೆಯದೆ.
ತಂದುಕೊಡುತ್ತಿದ್ದ. ಇದರಿಂದ ರಮಾ ಸುಪ್ರೀತಳಾಗಿದ್ದಳು. ಸೋಮು ಸದಾ ತನ್ನ ಮಾವನ ಮನೆಯವರನ್ನು ಹೀಯಾಳಿಸುವುದನ್ನು ಕೇಳಿ ಅವಳಿಗೆ ರೋಸಿ ಹೋಗಿತ್ತು. ಮಾವನ ಆಸ್ತಿಯಲ್ಲಿ ತನ್ನ ಕೈಗೆ ಚಿಕ್ಕಾಸು ಸಿಗುವುದಿಲ್ಲವೆಂದು ಖಚಿತವಾದಾಗ ದಿನಾಲೂ ಜಗಳವಾಡುತ್ತಿದ್ದ. ಅವನಿಗೀಗ ಓದಿನಲ್ಲೂ ಒಲವಿರಲಿಲ್ಲ. ಫಲಿತಾಂಶ ಹೊರಬಿದ್ದಾಗ ಅವನು ಕನಿಷ್ಠ ಅಂಕಗಳಿಂದ ತೇರ್ಗಡೆಯಾಗಿದ್ದ. ರಾಜೇಶ್ ಉತ್ತಮ ಅಂಕಗಳನ್ನು ಗಳಿಸಿ ಪಾಸಾಗಿದ್ದ. ಕೆಲವೇ ದಿನಗಳಲ್ಲಿ ರಾಜೇಶ್ನಿಗೆ ಬ್ಯಾಂಗ್ಳೂರಿನ ಕಂಪನಿಯಲ್ಲಿ ಉನ್ನತ ನೌಕರಿ ಸಿಕ್ಕಿತ್ತು. ಕಂಪನಿಯ ವತಿಯಿಂದ ಅವನಿಗೆ ಕಾರು, ಬಂಗ್ಲೆ ಸಿಕ್ಕಿತ್ತು. ಸೋಮುಗೆ ಬೇರೆಡೆ ಒಳ್ಳೆಯ ಕೆಲಸ ಸಿಗುವವರೆಗೂ ತನ್ನ ಮನೆಯಲ್ಲಿ ಅವರಿಬ್ಬರು ಬಂದಿರುವಂತೆ ಹೇಳಿದ. ಹೊಸ ಬಂಗ್ಲೆ ನೋಡಿದ ರಮಾ ಸಂಭ್ರಮಪಟ್ಟಳು. ನಿಧಾನವಾಗಿ ಅವಳ ಮನಸ್ಸು ರಾಜೇಶ್ನತ್ತ ಆಕರ್ಷಿತವಾಯಿತು. ಒಂದು ದಿನ ಸೋಮು ಸಂದರ್ಶನಕ್ಕಾಗಿ ಪಟ್ಟಣಕ್ಕೆ ಹೋದಾಗ ಅವರಿಬ್ಬರ ಮಧ್ಯೆ ಇದ್ದ ಪರದೆ ಸರಿದು ಒಂದಾದರು. ಮೊದಲಿನಿಂದಲೂ ಸಿಡುಕು ಸ್ವಭಾವದ ಸೋಮು ಈಗ ಕೆಲಸ ಸಿಕ್ಕದಿದ್ದರಿಂದ ಮತ್ತಷ್ಟು ವ್ಯಗ್ರನಾಗುತ್ತಿದ್ದ. ಒಂದೆರಡು ಖಾಸಗಿ ಫ್ಯಾಕ್ಟರಿಯಲ್ಲಿ ಅವನಿಗೆ ಕೆಲಸ ಸಿಕ್ಕರೂ ರಾಜೇಶನಿಗೆ ಸಿಕ್ಕಿದಂಥ ಕೆಲಸನೇ ಬೇಕು ಎಂದು ಸೋಮು ಅದನ್ನು ತಿರಸ್ಕರಿಸುತ್ತಿದ್ದ. ರಾಜೇಶ್ ಸಹ ಅವನಿಗೆ ಕುಮ್ಮಕ್ಕು ಕೊಡುತ್ತಿದ್ದ. ಇಲ್ಲಿ ಬಿಡು ಸೋಮು, ಈಗ ನೀನಿಲ್ಲಿ ಆರಾಮವಾಗಿ ಇಲ್ವೇನೋ? ಒಳ್ಳೆಯ ಕೆಲಸ ಸಿಕ್ಕರೆ ಸೇರ್ಕೊಳ್ಳುವಂತೆ, ಸುಮ್ಮನಿರು. ರಮಾಳ ರೂಪಜಾಲದಲ್ಲಿ ಬಂದಿಯಾಗಿದ್ದ ರಾಜೇಶನಿಗೆ ಸೋಮು ಮನೆ ಬಿಟ್ಟು ಹೋಗುವುದು ಇಷ್ಟವೂ ಇರಲಿಲ್ಲ. ಮನೆಯಲ್ಲಿ ನಡೆಯುತ್ತಿದ್ದ ವ್ಯವಹಾರಗಳು ಸೋಮುಗೆ ತಿಳಿಯದೇನಲ್ಲ. ಆದರೂ ಆ ಬಂಡ ಗಂಡಸು ಇದನ್ನೆಲ್ಲ ನೋಡಿಯೂ ನೋಡದಂತೆ ಸುಮ್ಮನಿರುತ್ತಿದ್ದ. ಮಾಡಲು ಉದ್ಯೋಗವಿಲ್ಲ, ಖರ್ಚು ಮಾಡಲು ಅಡ್ಡಿಯಿಲ್ಲ, ಮತ್ತೇಕೆ ಚಿಂತೆ? ಅವನು ಮಾನ ಅಪಮಾನದ ಪ್ರಶ್ನೆಯನ್ನು ಎಂದೋ ಮೂಟೆ ಕಟ್ಟಿ ಬಿಟ್ಟಿದ್ದ. ಹೀಗೆ ದಿನ ಕಳೆಯುತ್ತಿರುವಾಗ ರಾಜೇಶ್ನ ತಂದೆ ಮಗನನ್ನು ಬೇಗ ಮದುವೆಯಾಗುವಂತೆ ಒತ್ತಾಯಿಸತೊಡಗಿದರು. ಕೆಲವೇ ದಿನಗಳಲ್ಲಿ ರಾಜೇಶ್ನ ಮದುವೆ ದಿವ್ಯಾಳೊಂದಿಗೆ ನಡೆಯಿತು. ನಂತರ ರಾಜೇಶ್ ತನ್ನ ಒಬ್ಬ ಗೆಳೆಯ ಹಾಗೂ ಅವನ ಹೆಂಡತಿ ಕೆಲವು ದಿನಗಳ ಮಟ್ಟಿಗೆ ತಮ್ಮ ಮನೆಯಲ್ಲೇ ಉಳಿದುಕೊಳ್ಳುತ್ತಾರೆ ಎಂದು ಹೇಳಿದ.
ದಿವ್ಯ ಸರಿ ಎಂದು ಸುಮ್ಮನಿದ್ದಳು. ಆದರೆ ಅವರು ಸುಮಾರು 2 ವರ್ಷಗಳಿಂದಲೂ ಇಲ್ಲಿಯೇ ಉಳಿದುಕೊಂಡಿದ್ದಾರೆ ಎಂದು ತಿಳಿದಾಗ ಆತಂಕಗೊಂಡಳು. ಅವರು ಇನ್ನೂ ಎಷ್ಟು ದಿನ ನಮ್ಮಲ್ಲೇ ಇರುತ್ತಾರೆ ಎಂದು ಕೇಳಿದಳು. ರಾಜೇಶ್ ಸ್ವಲ್ಪವೂ ತಲೆಕೆಡಿಸಿಕೊಳ್ಳದೆ ಸೋಮುವಿಗೆ ಒಳ್ಳೆ ಕೆಲಸ ಸಿಗುವವರೆಗೆ ಎಂದು ಉತ್ತರಿಸಿದ. ಆದರೆ ಸೋಮುವಿಗೆ ಆ ಒಳ್ಳೆಯ ಕೆಲಸ ಈ ಜನ್ಮದಲ್ಲಿ ಸಿಗುವ ಹಾಗೆ ದಿವ್ಯಳಿಗೆ ತೋರಲಿಲ್ಲ. ಏಕೆಂದರೆ ಕಂಡವರ ಮನೆಯಲ್ಲಿ ಸುಖವಾಗಿ ಕವಳ ಕತ್ತರಿಸುವ ವಿದ್ಯೆಯಲ್ಲಿ ನುರಿತ ಸೋಮು ಯಾವ ಕೆಲಸ ಗಳಿಸಲು ಕನಿಷ್ಠ ಪ್ರಯತ್ನವನ್ನು ಮಾಡುತ್ತಿರಲಿಲ್ಲ. ದಿವ್ಯ ಸ್ವಂತ ತಾನೇ ಖಾಲಿ ಇರುವ ಹುದ್ದೆಗಳ ವಿವರಗಳನ್ನು ಅವನಿಗೆ ಕೊಟ್ಟಾಗ ಸೋಮು ಅದರ ಬಗ್ಗೆ ಯಾವ ವಿಧವಾದ ಉತ್ಸಾಹವನ್ನು ತೋರ್ಪಡಿಸಲಿಲ್ಲ. ನಿಧಾನವಾಗಿ ಅವಳಿಗೆ ರಾಜೇಶ್ ಹಾಗೂ ರಮರ ನಡುವಿನ ಸಂಬಂಧದ ಬಗ್ಗೆಯೂ ಅನುಮಾನ ಮೂಡತೊಡಗಿತು. ಅನೇಕ ಸಲ ದಿವ್ಯ ಅವರಿಬ್ಬರನ್ನು ಅಸಂಬದ್ಧವಾಗಿ ಕಲೆತಿರುವುದನ್ನು ನೋಡಿಬಿಟ್ಟಿದ್ದಳು. ಆದರೆ ಅವಳು ಈ ವಿಷಯವಾಗಿ ಗಂಡನೊಂದಿಗೆ ಕೂಗಾಡಿ ಚೀರಾಡುವುದರ ಬದಲು ಶಾಂತಿಪೂರ್ವಕವಾಗಿ ಈ ಸಮಸ್ಯೆಯನ್ನು ಬಗೆಹರಿಸೋಣ ಎಂದು ನಿರ್ಧರಿಸಿದಳು. ದಿನಗಳು ಹೀಗೆ ಕಳೆಯುತ್ತಿದ್ದಾಗ ದಿವ್ಯಾಳ ಗೆಳತಿ ಅಮೆರಿಕದಿಂದ ಅವಳಿಗೊಂದು ಇಮೇಲ್ ಬರೆದಿದ್ದಳು. ಪ್ರಭಾ ಅದರಲ್ಲಿ ಅಮೆರಿಕದಲ್ಲಿ ತನ್ನ ಗಂಡ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಒಂದು ಇಂಜಿನಿಯರ್ ಹುದ್ದೆ ಖಾಲಿ ಇರುವುದಾಗಿ ಬರೆದಿದ್ದಳು. ಇಂಥ ಒಂದು ಸುವರ್ಣಾವಕಾಶಕ್ಕಾಗಿ ಕಾದಿದ್ದ ದಿವ್ಯಾ ಗಂಡನನ್ನು ಕಾಡಿ ಬೇಡಿ ಆ ಕೆಲಸ ಗಿಟ್ಟಿಸಿಕೊಳ್ಳುವಂತೆ ಮಾಡುವಲ್ಲಿ ಯಶಸ್ವಿಯಾದಳು. ಈ ವಿಷಯ ತಿಳಿದ ರಮಾ ಸೋಮುರ ಮೇಲೆ ಸಿಡಿಲು ಬಡಿದಂತಾಯಿತು. ರಾಜೇಶ್ ಅವರಿಗೆ ಸಾಂತ್ವನ ಹೇಳುತ್ತಾ ಆದಷ್ಟು ಬೇಗ ಎಲ್ಲರನ್ನು ಅಮೆರಿಕಕ್ಕೆ ಕರೆಸಿಕೊಳ್ಳುವುದಾಗಿ ಹೇಳಿದ್ದಲ್ಲದೆ ಸೋಮುವಿಗೆ ಕೆಲಸ ಸಿಗುವವರೆಗೆ ವಿದೇಶದಲ್ಲಿದ್ದರೂ ತಾನೇ ಅವನ ಸಂಸಾರದ ಜವಾಬ್ದಾರಿ ಹೊತ್ತುಕೊಳ್ಳುವುದಾಗಿ ಭರವಸೆ ಕೊಟ್ಟ. ದಿವ್ಯಾ ಹಾಗೂ ರಾಜೇಶ್ ಅಮೆರಿಕಕ್ಕೆ ಹೊರಟು ನಿಂತಾಗ ರಮಾ ಸೋಮು ಅಳುವುದೊಂದು ಬಾಕಿ. ಈ ಪೀಡೆಗಳಿಂದ ಮುಕ್ತಿ ದೊರೆಯಿತು ಎಂದು ದಿವ್ಯಾ ಸಂಭ್ರಮದಲ್ಲಿ ಮುಳುಗಿದ್ದಳು. ಆದರೆ ಅವಳ ಈ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಮಾತ್ರವಲ್ಲದೆ ರಮಾಳೊಂದಿಗೆ ಹಿಂದಿನ ವ್ಯವಹಾರವನ್ನು ಮುಂದುವರಿಸಿದ್ದಾನೆ ಎಂದು ದಿವ್ಯಾ ಮನಗಂಡಳು. ಸೋಮುವಿಗೆ ಮೂರ್ನಾಲ್ಕು ಕಡೆ ಕೆಲಸ ಸಿಕ್ಕರೂ ಅವನು ಪ್ರತಿಯೊಂದು ಸಲವೂ 4-5 ತಿಂಗಳು ಕೆಲಸ ಮಾಡಿ ಮಾಲೀಕರೊಂದಿಗೆ ಜಗಳವಾಡಿ ಕೆಲಸ ಬಿಟ್ಟು ಬಿಡುತ್ತಿದ್ದ. ಅಷ್ಟು ಸಾಲದೆಂಬಂತೆ ತಮ್ಮಿಬ್ಬರ ನಡುವಿನ ಸ್ನೇಹವನ್ನು ವರ್ಣಿಸುತ್ತಾ ರಾಜೇಶನಿಗೆ ಬೇಗ ಭಾರತಕ್ಕೆ ಬಂದು ಬಿಡುವಂತೆ ಒತ್ತಾಯಿಸುತ್ತಿದ್ದ. ಈ ಮಧ್ಯೆ ದಿವ್ಯಾ ಒಂದು ಸುಂದರ ಗಂಡು ಮಗುವಿಗೆ ತಾಯಿಯಾದಳು. ಮಗು ಹುಟ್ಟಿದ ಮೇಲೆ ಅವಳ ಗಮನವೆಲ್ಲ ಮಗುವಿನತ್ತಲೇ ಕೇಂದ್ರೀಕೃತವಾಯಿತು. ಮಧುರ ಕ್ಷಣಗಳ ಮಧ್ಯೆ ದಿವ್ಯಾ ಒಮ್ಮೊಮ್ಮೆ ರಾಜೇಶ್ನನ್ನು ತನ್ನ ಮಗ ರಾಹುಲ್ಗಾಗಿ ಹಣ ಕೂಡಿಡಬೇಕೆಂದು ಹೇಳಿದರೆ, ಬ್ಯಾಂಗ್ಳೂರಿನಲ್ಲಿರುವ ಆಸ್ತಿಯೆಲ್ಲ ನಮ್ಮ ರಾಹುಲ್ಗಲ್ಲದೆ ಇನ್ಯಾರಿಗೆ? ನನ್ನ ಸಂಬಳ ಕೇವಲ ಅವನ ಖರ್ಚಿಗಷ್ಟೇ ಎಂದು ಉಡಾಫೆ ಹಾರಿಸುತ್ತಿದ್ದ. 6 ವರ್ಷಗಳು ಕಳೆದ ನಂತರ ದಿವ್ಯಾಳ ಆಸೆಗೆ ವಿರುದ್ಧವಾಗಿ ರಾಜೇಶ್ ಭಾರತಕ್ಕೆ ಹೊರಟು ಬಂದ. ಬ್ಯಾಂಗ್ಳೂರಿಗೆ ಬಂದಮೇಲೆ ಸರಕಾರದಿಂದ ಸಾಲ ಪಡೆದು ಪೀಣ್ಯ ಪ್ರದೇಶದಲ್ಲಿ ಒಂದು ಸಣ್ಣ ಫ್ಯಾಕ್ಟರಿ ಆರಂಭಿಸಿದ. ಫ್ಯಾಕ್ಟರಿಯಲ್ಲಿ ಸೋಮುವಿಗೆ ಮ್ಯಾನೇಜರ್ ಹುದ್ದೆ ನೀಡಿದುದಲ್ಲದೆ ಅವರ ಬಂಗಲೆಯ ಸಮೀಪವೇ ಸೋಮು ದಂಪತಿಗಳಿಗೆ ಒಂದು ಸುಂದರ ಮನೆ ಕೊಡಿಸಿದ.
ರಮಾ ಸೋಮುರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಏನಾದರೂ ಕೇಳುವುದಕ್ಕೆ ಹೇಳುವುದಕ್ಕೆ ಮೊದಲೇ ರಾಜೇಶ್ ಅವರಿಗೆ ಬೇಕು ಬೇಕಾದ್ದನ್ನು ಕೊಡಿಸುತ್ತಿದ್ದ. ಆರಂಭದಲ್ಲಿ ದಿವ್ಯಳಿಗೆ ಇದರ ಯಾವ ಸುಳಿವೂ ಹತ್ತಲಿಲ್ಲ. ಒಂದು ಸಲ ಅವಳು ರಾಜೇಶ್ ಜೊತೆ ಮಲ್ಲೇಶ್ವರಕ್ಕೆ ಹೊರಟಾಗ ಅವರಿಗೆ ಸೋಮು ರಮರ ಭೇಟಿಯಾಯಿತು. ಅಧಿಕಾರಯುತ ಸ್ವರದಲ್ಲಿ ರಮಾ ರಾಜೇಶರನ್ನು ಗದರಿಕೊಳ್ಳುತ್ತಾ ತನ್ನ ಮಿಕ್ಸಿ ಕೆಟ್ಟು ಹೋಗಿದೆ, ಬೇರೆ ಕೊಡಿಸೆಂದು ಪೀಡಿಸುತ್ತಿದ್ದಳು. ರಾಜೇಶ್ ತಕ್ಷಣ ಅಲ್ಲೇ ಅವಳಿಗೆ 2000 ರೂಪಾಯಿಗಳನ್ನು ತೆಗೆದುಕೊಟ್ಟ. ಮನೆಗೆ ಬಂದ ನಂತರ ದಿವ್ಯಾ ಇದರ ಬಗ್ಗೆ ಕೆದಕಿ ಕೇಳಿದಾಗ ರಾಜೇಶ್ ಶಾಂತನಾಗಿ ಸೋಮು ತನ್ನ ಫ್ಯಾಕ್ಟರಿಗೆ ಇಷ್ಟು ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿರುವಾಗ ತಾನು ಅಷ್ಟು ಮಾತ್ರ ಮಾಡಿರುವುದು ಹೆಚ್ಚಲ್ಲವೆಂದು ಸಮರ್ಥಿಸಿಕೊಂಡ. ದಿವ್ಯಳಿಗೆ ನಿಧಾನವಾಗಿ ಎಲ್ಲ ವಿಷಯಗಳ ಅರಿವಾಗುತ್ತಾ ಹೋಯಿತು. ರಾಜೇಶ್ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರುವುದರ ಬದಲಾಗಿ ರಮಳೊಂದಿಗೆ ಊಟ ಮಾಡುತ್ತಿದ್ದ. ರಾತ್ರಿಯಾದಾಗಲೂ 11-12 ಗಂಟೆಗೆ ಮುಂಚೆ ಮನೆ ಸೇರುತ್ತಿರಲಿಲ್ಲ. ಸೋಮು ಅಂತೂ ಎಷ್ಟು ನಿರ್ಜಲನಾಗಿದ್ದನೆಂದರೆ ರಮನ ವ್ಯವಹಾರಕ್ಕೂ ತನಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಆರಾಮವಾಗಿ ಉಂಡಾಡಿ ಗುಂಡನಂತಿರುತ್ತಿದ್ದ. ತನಗೆ ಸಿಗುತ್ತಿರುವ ಐಷಾರಾಮದ ಎದುರು ಪೌರುಷದ ಪ್ರಶ್ನೆ ಅವನಿಗೆ ಹಿರಿದಾಗಿ ತೋರಲೇ ಇಲ್ಲ. ದಿವ್ಯಳ ತವರಿನ ಮನೆಯವರು ಅಪರೂಪಕ್ಕೆಂದು ಮಗಳ ಮನೆಗೆ ಬಂದರೆ ಅವರಿಗೆ ಅಳಿಯನ ದರ್ಶನವೇ ಆಗುತ್ತಿರಲಿಲ್ಲ. ಗಂಡನನ್ನು ಬಿಟ್ಟುಕೊಡಲು ಬಯಸದ ದಿವ್ಯಾ ಅವರಿಗೆ ಫ್ಯಾಕ್ಟರಿಯಲ್ಲಿ ತುಂಬ ಕೆಲಸ ಇರುತ್ತೆ, ಆಗಾಗ ಮೀಟಿಂಗ್ ಎಂದು ಹೊರಗೆ ಹೋಗಬೇಕಾಗುತ್ತದೆ ಎಂದು ಸಮರ್ಥಿಸಿಕೊಳ್ಳುತ್ತಿದ್ದಳು. ಇಂದಲ್ಲ ನಾಳೆ ನನ್ನ ಗಂಡನ ಸ್ವಭಾವ ಬದಲಾಗಬಹುದು ಅಥವಾ ಸೋಮುಗೆ ತನ್ನ ಪೌರುಷದ ಅರಿವು ಉಂಟಾಗಿ ಹೆಂಡತಿಯನ್ನು ನಿಯಂತ್ರಣಕ್ಕೆ ತರಬಹುದೆಂದು ದಿವ್ಯಾ ಕಾದೇ ಕಾದಳು. ಆದರೆ ರಾಹುಲ್ ದೊಡ್ಡವನಾಗಿ ಪ್ರೈಮರಿ ದಾಟಿ ಮಿಡ್ಲ್ ಸ್ಕೂಲಿಗೆ ಸೇರಿದ. ಬೆಳೆಯುತ್ತಿರುವ ಮಗನೆದುರು ಗಂಡನ ದುರ್ವ್ಯವಹಾರ ಬಯಲಿಗೆಳೆದು ಅವನಿಗೆ ಅವಮಾನ ಮಾಡಲು ದಿವ್ಯಾ ಹಿಂಜರಿದಳು. ರಾಹುಲ್ನ ಭವಿಷ್ಯವನ್ನು ನೆನೆದು ದಿವ್ಯಾ ಗಂಡನೊಂದಿಗೆ ಮಾತನಾಡುವುದನ್ನು ಮೊಟಕುಗೊಳಿಸುತ್ತಾ ಬಂದಳು. ತೀರಾ ಅವಶ್ಯವಾದಾಗ ಮಾತ್ರ ಮಾತನಾಡುತ್ತಿದ್ದಳು. ಇದರ ಪರಿಣಾಮವಾಗಿ ರಾಹುಲ್ನು ಮಿತಭಾಷಿಯಾಗತೊಡಗಿದ. ಆದರೆ ತವರಿನ ಮನೆಯವರು ಅಥವಾ ಯಾರಾದರೂ ಅತಿಥಿಗಳು ಬಂದಾಗ ದಿವ್ಯಾ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಳು. ಹೀಗೆ ಒಮ್ಮೆ ದಿವ್ಯಾ ರಮಾಳನ್ನು ಮಾರ್ಕೆಟ್ನಲ್ಲಿ ಕಂಡು ಮಾತನಾಡಿಸಿದಾಗ ರಮಳ ಕೈಗಳಲ್ಲಿ ಮಿಂಚುತ್ತಿದ್ದ ಬಂಗಾರದ ಬಳೆಗಳನ್ನು ಕಂಡು ದಂಗಾದಳು. ಅವು ದಿವ್ಯಾಳದೇ ಆಗಿದ್ದವು. ಮನೆಗೆ ಬಂದ ತಕ್ಷಣ ದಿವ್ಯಾ ಸೇಫ್ ಲಾಕರನ್ನು ತೆರೆದು ನೋಡಿದಾಗ 8 ಬಳೆಗಳಿರಬೇಕಾಗಿದ್ದ ಕಡೆ 4 ಬಳೆಗಳು ಮಾತ್ರ ಇರುವುದನ್ನು ಕಂಡಳು. ಸಾಯಂಕಾಲ ರಾಜೇಶ್ ಹಿಂತಿರುಗಿದ ನಂತರ ದಿವ್ಯಾ ಇದರ ಬಗ್ಗೆ ಕೇಳಿದಾಗ ಅವನು ಹಾರಿಕೆಯ ಉತ್ತರ ನೀಡಿದ. ಪಟ್ಟು ಬಿಡದ ದಿವ್ಯಾ ಪ್ರತಿಭಟಿಸಿದಾಗ ಅವನು, ಹೌದೇ, ಅದನ್ನು ನಾನೇ ನನ್ನ ಸ್ವಂತ ಗಳಿಕೆಯಿಂದ ಮಾಡಿಸಿದ್ದೆ. ಅದರಿಂದ ನನಗೆ ಯಾರಿಷ್ಟವೋ ಅವರಿಗೆ ಅದನ್ನು ಕೊಡುವ ಹಕ್ಕು ನನಗೆ ಇದ್ದೇ ಇದೆ. ನಿನಗೆ ಏನು ಕಡಿಮೆ ಮಾಡಿದ್ದೀನಿ ಅಂತ ಈ ಥರ ನನ್ನ ತನಿಖೆ ಮಾಡ್ತಿದ್ದೀಯಾ? ನಿನಗೇನು ಬೇಕು? ಬಂಗ್ಲೆ, ಕಾರು, ಒಡವೆ, ವಸ್ತ್ರ ಎಲ್ಲ ತೆಗೆದುಕೊಟ್ಟಿದ್ದೇನಲ್ಲ, ಮತ್ತ್ಯಾಕೆ ನನ್ನ ಗೋಳು ಹೊಯ್ಕೊಳ್ತಿದ್ಯಾ ಎಂದು ಚೀರಾಡಿದ.
ದಿವ್ಯಾಳ ಸಹನೆಯ ಕಟ್ಟೆ ಒಡೆದು ಹೋಯಿತು. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ರೇಗಾಡಿದಳು. ಹೌದು ಅಂದರೆ ಇದೆಲ್ಲ ನಿಮ್ಮ ಸಂಪಾದನೆಯೇ. ನಾನು ಇಲ್ಲ ಅನ್ನಲಿಲ್ಲ. ನಿಮ್ಮ ಆಸ್ತಿ ಅಂತಸ್ತು ನೀವು ಯಾರಿಗೆ ಬೇಕಾದರೂ ಹಂಚಿಕೊಳ್ಳಿ. ಮದುವೆಗೆ ಮೊದಲು ನಾನು ದುಡ್ಡು ಕಾಸು ಕಾಣದವನೇನಲ್ಲ. ನಾನು ಸಂಪಾದಿಸ್ತಿದ್ದೆ ಎಂಬುದು ನಿಮಗೆ ನೆನಪಿರಬೇಕು. ನನಗೆ ಬೇಕಾದದ್ದು ಈ ಒಡವೆ ವಸ್ತ್ರ ಹಣ ಅಲ್ಲ ಅಂದರೆ ಒಬ್ಬ ಹೆಂಡತಿಗೆ ಗಂಡ ನೀಡಬೇಕಾದ ಪ್ರೇಮ, ಹೆಂಡತಿಗೆ ಮಾತ್ರ ಮೀಸಲಿರಬೇಕಾದ ಪ್ರೀತಿ. ನಾನು ಮನಸ್ಸು ಮಾಡಿದರೆ ಎಂದೋ ನಿಮ್ಮೊಂದಿಗೆ ಜಗಳವಾಡಿ ನಿಮ್ಮ ಮಾನ ಮರ್ಯಾದೆ ಬೀದಿಗೆಳೆಯಬಹುದಾಗಿತ್ತು. ಆದರೆ ನಾನು ಹಾಗೆ ಮಾಡದಿರುವುದಕ್ಕೆ ಕಾರಣ ಇದು ನಿಮ್ಮಿಬ್ಬರ ಮರ್ಯಾದೆಯ ಪ್ರಶ್ನೆ ಅಲ್ಲ, ನಮ್ಮ ಸಂಸಾರದ ಪ್ರಶ್ನೆ. ಒಂದು ಸಂಸಾರ ಕೆಟ್ಟರೆ ಸಮಾಜ ಅದಕ್ಕೆ ಹೆಂಡತಿಯನ್ನು ಹೊಣೆ ಮಾಡುತ್ತದೆಯೇ ಹೊರತು ಗಂಡನನ್ನಲ್ಲ. ಇಂದಲ್ಲ ನಾಳೆ, ಒಂದಲ್ಲ ಒಂದು ದಿನ ನಿಮ್ಮನ್ನು ನೀವೇ ತಿದ್ದಿಕೊಳ್ಳುತ್ತೀರಿ ಎಂದು ನಾನು ಬಹಳ ಸಂಯಮದಿಂದ ಕಾಯುತ್ತಿದ್ದೆ. ನಿಮ್ಮ ನೀಚತನ ಅತ್ಯಂತ ಕೆಳಮಟ್ಟಕ್ಕೆ ಇಳಿದಿದೆ. ಗೆಳೆತನದ ಹೆಸರಿನಲ್ಲಿ ನೀವು ನಡೆಸ್ತಿರುವ ವ್ಯವಹಾರದಿಂದ ನಿಮ್ಮ ಹೆಂಡತಿ ಮಗುವಿಗೆ ಮಾತ್ರವಲ್ಲ, ನಿಮಗೆ ನೀವೇ ವಂಚನೆ ಮಾಡಿಕೊಳ್ತಿದ್ದೀರಾ. ಯಾರಾದರೂ ಈ ಮಟ್ಟಕ್ಕೆ ಇಳಿಯಬಹುದು ಎಂಬುದನ್ನು ನಾನು ಕನಸು ಮನಸ್ಸಿನಲ್ಲೂ ನೆನೆಸಿದವಳಲ್ಲ. ನಿಮ್ಮ ಫ್ರೆಂಡ್ ಇದ್ದಾನಲ್ಲ, ಛೀ, ನಿಮಗೆ ಅವನನ್ನು ಒಬ್ಬ ಮನುಷ್ಯ ಅನ್ನಲಿಕ್ಕೂ ಹೇಸಿಗೆಯಾಗುತ್ತೆ. ನೀನು ನಿಮ್ಮ ನಡವಳಿಕೆ ಬದಲಾಗುತ್ತದೆ ಅಥವಾ ಆ ಪಾಪಿಗಳು ತಮ್ಮ ತಪ್ಪು ತಿಳಿದುಕೊಂಡು ತೊಲಗಿ ಹೋಗುತ್ತಾರೆ ಎಂದು ನಾನು ಕಾದಿದ್ದೆ. ಆದರೆ ಕದ್ದು ತಿನ್ನುವ ರುಚಿ ನಿಮ್ಮನ್ನು ಈ ಜನ್ಮದಲ್ಲಿ ಬಿಟ್ಟು ಹೋಗಲಾರದು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡೆ. ನನಗೆ ನಿಮ್ಮೊಂದಿಗೆ ಹೇಗಿ ಸಾಕಾಗಿ ಹೋಗಿದೆ. ನಾನಿನ್ನು ಹೆಚ್ಚಿಗೆ ಸಹಿಸಲಾರೆ. ನನ್ನ ಮೈಯಲ್ಲೂ ಶಕ್ತಿ ಇಲ್ಲ, ಮನಸ್ಸಿನಲ್ಲೂ ಶಕ್ತಿ ಇಲ್ಲ. ನನ್ನ ಮಗ ಇಂಥ ವಾತಾವರಣದಲ್ಲಿ ಬೆಳೆದು ಅವನು ಇನ್ನೊಬ್ಬ ರಾಜೇಶ್ ಆಗಲಿಕ್ಕೆ ನಾನಿಂದು ಅವಕಾಶ ಕೊಡಲಾರೆ. ಅಲ್ಲಿಂದ ಸೀದಾ ಹೊರಟ ದಿವ್ಯಾ ತವರಿಗೆ ಬಂದಿದ್ದಳು. ತಾಯಿಗೆ ನಡೆದ ಘಟನೆ ವಿವರಿಸಿದ ಮೇಲೆ ಹತಾಶ ಸ್ವರದಲ್ಲಿ, ಅಮ್ಮ, ನಾನು ಇನ್ನೆಷ್ಟು ದಿನ ಈ ಮನೆಯಲ್ಲಿದ್ದು ಈ ಅಸಹ್ಯವನ್ನು ಸಹಿಸಿಕೊಂಡಿರಲಿ? ಎಲ್ಲಿಯವರೆಗೆ ನಾನು ಈ ವಿಷಯವನ್ನು ರಾಹುಲ್ನಿಂದ ಮುಚ್ಚಿಡಲಿ? ತುಂಬ ಯೋಚಿಸಿ ನನಗೆ ತಲೆ ಕೆಟ್ಟು ಹೋಗಿದೆ. ಇನ್ನೆಂದಿಗೂ ಆ ಮನೆಗೆ ತಿರುಗಿ ಹೋಗಲಾರೆ ಎಂದು ನಿರ್ಧರಿಸಿದ್ದೇನೆ ಎಂದಳು. ಮಾರನೇ ದಿನ ಮೈಸೂರಿನ ತವರಿನಿಂದ ಬ್ಯಾಂಗ್ಳೂರಿಗೆ ಬಂದ ದಿವ್ಯಾ ಮಗನನ್ನು ಕರೆದುಕೊಂಡು ತನ್ನ ಒಬ್ಬ ಗೆಳತಿಯ ಮನೆಯಲ್ಲಿ ಪೇಯಿಂಗ್ ಗೆಸ್ಟ್ ಆಗಿ ಇರತೊಡಗಿದಳು. 7ನೇ ತರಗತಿಯ ಅಂಚನ್ನು ಮುಟ್ಟಿದ ರಾಹುಲ್ನ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಗಬಾರದೆಂಬುದೇ ಅವಳ ಉದ್ದೇಶವಾಗಿತ್ತು. ಮತ್ತೆ ಹಳೆಯ ನೌಕರಿಗೆ ಸೇರಿದ ಅವಳು ತವರಿನ ಆಶ್ರಯವನ್ನು ಒಪ್ಪಲು ಸಿದ್ಧಳಿರಲಿಲ್ಲ. ಮತ್ತೊಮ್ಮೆ ಅವಳ ಸಹಾಯಕ್ಕೆ ಬಂದ ಪ್ರಭಾ ದಿವ್ಯಾಳಿಗೆ ಅಮೆರಿಕದಲ್ಲಿ ಒಂದು ವಿಖ್ಯಾತ ಕಂಪನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಕೆಲಸ ಕೊಡಿಸಿದಳು. ದಿವ್ಯಾಳ ತಾಯಿ ತಂದೆಯರಿಗೆ ಮಗಳು ತಮ್ಮ ಬಳಿಯೇ ಇರಬೇಕೆಂಬ ಆಸೆ. ಆದರೆ ತನ್ನ ಸ್ವಂತ ಕಾಲುಗಳ ಮೇಲೆ ನಿಂತು ಹೊಸ ಜೀವನ ಪ್ರಾರಂಭಿಸಲು ಬಯಸಿದ ದಿವ್ಯಾ ಹೆತ್ತವರಿಗೆ ಹೊರೆಯಾಗಲಿಲ್ಲ. ಅವಳ ದೃಢ ನಿಶ್ಚಯವನ್ನು ಮನಗಂಡ ಆಪ್ತರು ಎಲ್ಲ ವಿಧದಲ್ಲೂ ಅವಳಿಗೆ ಸಹಾಯ ಮಾಡಿದರು. ನೀಲ ಕಥೆಯನ್ನು ಮುಗಿಸಿದ ಸೌಮ್ಯ ದೊಡ್ಡ ನಿಟ್ಟುಸಿರು ಬಿಟ್ಟು ಸುಮ್ಮನಾದಳು. ಎಲ್ಲರಿಗಿಂತಲೂ ಎತ್ತರವಾಗಿ ಬೆಳೆದು ನಿಂತ ದಿವ್ಯಾಳ ವ್ಯಕ್ತಿತ್ವ ನನಗೆ ಮೇರುಮಟ್ಟದ್ದೆನಿಸಿತು. ಅವಳು ತೆಗೆದುಕೊಂಡ ನಿರ್ಣಯ ಅವಳ ಜೀವನಕ್ಕೆ ಸಫಲತೆಯನ್ನು ತಂದುಕೊಡಲಿ, ಅವಳ ಗುರಿ ನೆರವೇರಲಿ ಎಂದು ನಾನು ಮನದಲ್ಲಿ ಹಾರೈಸಿದೆ. ಈಗ ಬಂದ ಸೌಮ್ಯಳ ಇಮೇಲ್ ಓದಿ ದಿವ್ಯಾ ತನ್ನ ಗುರಿ ತಲುಪಿದಳೆಂದು ನಾನು ಪ್ರಸನ್ನತೆಯಿಂದ ನನ್ನವರಿಗೆ ಇದನ್ನು ತಿಳಿಸಲು ಹೋದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.